ಇನ್ನೊಂದು ಅರ್ಧ ಗಂಟೆ ಬೇಕಿಲ್ವೇ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಬನ್ನಿ. ಬನ್ನಿ. ಹೋಗ್ತಾ ಇದ್ರಿ ಹೆಗಲ ಮೇಲೆ ಹೊತ್ಕೊಂಡು ಅದು ಹೊತ್ಕೊಂಡು ಇವಾಗೆಲ್ಲ.
ನಾವು ಎಕ್ಸಾಮ್ ಕಂಡಕ್ಟ್ ಮಾಡಿದ್ದೀವಿ. ಇಡೀ ರಾಜ್ಯದಲ್ಲಿ number one two three rank ಬಂದವ್ರನ್ನ ಕರೆಸ್ಬಿಟ್ಟು ಅವರಿಗೆ ಸನ್ಮಾನಿಸಿ ಸರ್ಟಿಫಿಕೇಟ್ ಕೊಟ್ಟು.
ಸರ್, ಒಂದು ನಿಮಿಷ. ಮಾತಾಡಿದ ತಕ್ಷಣ ಸಾಹೇಬರು ಮುಂದೆ ಅವರು ಪೂರ್ತಿ ಹಿಂಗೆ ಬಂದ್ಬಿಡ್ತಾರೆ ಸರ್. ಒಂದು ನಿಮಿಷ ರೋಲ್.
ಆ, ಇವತ್ತು ರೆಡ್ ಕ್ರಾಸ್ ಸಂಸ್ಥೆಯ, ಅಂದರೆ ರೆಡ್ ಕ್ರಾಸ್ ಸಂಸ್ಥೆ ನಡೆಸ್ತಕ್ಕಂಥ ಜೂನಿಯರ್ ಪರೀಕ್ಷೆಯಲ್ಲಿ ಯಾವ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರ್ತಾರೆ, ಯಾವ ಉತ್ತಮ ಮೊದಲಿಗರಾಗಿ ಯಾರು ವಿದ್ಯಾ ಉತ್ತೀರ್ಣ ಆಗಿರ್ತಾರೆ, ಅಂಥ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ. ಹಾಗೆಯೇ ರಕ್ತದಾನ, ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ರಕ್ತದಾನ ಶಿಬಿರವನ್ನು ಆಯೋಜಿಸತಕ್ಕಂಥ ಸಂಯೋಜಕರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಕೂಡ ಇವತ್ತು ಬೆಂಗಳೂರಿನ ಕಂದಾಯ ಭವನದ ನೌಕರರ ಸಂಘ ಸಭಾಂಗಣದಲ್ಲಿ ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಬೆಂಗಳೂರು ನಗರ ರೆಡ್ ಕ್ರಾಸ್ ಸಂಸ್ಥೆ ಘಟಕದಿಂದ ಈ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಈ ಕಾರ್ಯಕ್ರಮದ ಕುರಿತು ನಮಗೆ ಮಾಹಿತಿ ನೀಡಲಿಕ್ಕೆ ಸ್ವತಃ ಆ, ರೆಡ್ ಬೆಂಗಳೂರು ನಗರ ಘಟಕದ ರೆಡ್ ಕ್ರಾಸ್ ಸಂಸ್ಥೆಯ ಸ- ಸ- ಮುಖ್ಯಸ್ಥರಾಗಿರ್ತಕ್ಕಂಥ ಎ ಬಿ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಒಂದು ನಿಮಿಷ. ಮುಂದ್ಗಡೆ ಬಂದ್ಬಿಡಿ, ಎಲ್ಲ ಪೂರ್ತಿ ಬಂದ್ಬಿಡಿ ಸರ್. ಬನ್ನಿ ಸರ್, ಇನ್ನೂ ಪೂರ್ತಿ ಜನ ಬನ್ನಿ.
ನಾವು ಬೆಂಗಳೂರು ನಗರ ಜಿಲ್ಲೆ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯ ಪ್ರಯುಕ್ತವಾಗಿ ಇವತ್ತೊಂದು ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನೀವು ಹೇಳಿದಾಗೆ ಜೂನಿಯರ್ ರೆಡ್ ಕ್ರಾಸ್ ಎಲ್ಲ ಸ್ಕೂಲ್ಗಳಲ್ಲಿ ಅವರು ಸದಸ್ಯರಾಗಿರ್ತಾರೆ. ಅವರಿಗೋಸ್ಕರ ನಾವು ಒಂದು ಪರೀಕ್ಷೆ ಅರೇಂಜ್ಮೆಂಟ್ ಮಾಡಿದ್ದೀವಿ. ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರು ಹಾಗೂ ಟಾಪ್ ರ್ಯಾಂಕ್ ಬಂದವರಿಗೆ ಅಭಿನಂದನೆ ಕೊಡಬೇಕಂತ ಹೇಳಿಬಿಟ್ಟು ಅವರಿಗೆ ಇವತ್ತು ಕರೆಸಿ ಅವರಿಗೆ ಸರ್ಟಿಫಿಕೇಟು ಇವತ್ತು ಇಶ್ಯೂ ಮಾಡಿದ್ದೇವೆ. ಹಾಗೂ ಅವ್ರನ್ನ ಗುರುತಿಸ್ಕೋಸ್ಕರ ಅದು ಅದರೊಟ್ಟಿಗೆ ನಾವು ಅವರನ್ನು ಇನ್ನು ಮುಂದಕ್ಕೆ ಕೂಡ ಮುಂದೆ ಬಂದು ರೆಡ್ ಕ್ರಾಸ್ನ ಬಗ್ಗೆ ತಿಳ್ಕೊಳ್ಬೇಕು, ನಮ್ಮ ಸಮಾಜದ ಬಗ್ಗೆ ನಮ್ಮ ನಿಲುವುಗಳೇನು, ನಾವು ಮಾನವೀಯ ಸೇವೆಯನ್ನು ಯಾವ ಥರ ಮಾಡಬೇಕು, ಈ ವಿಚಾರದಲ್ಲಿ ಅವರಿಗೆ ತಿಳಿಯಪಡಿಸೋದಕ್ಕೋಸ್ಕರ ನಾವು ಪರೀಕ್ಷೆ ಮಾಡಿ ಆ ಪರೀಕ್ಷೆಯಲ್ಲಿ ಬಂದವರು ಒಳ್ಳೆ ಮಾ ಅಂಕ ತಗೊಂಡು ಮೊದಲಿಗರಾಗಿ ಬಂದು ಅವರಿಗೆ ನಾವು ಇವತ್ತು ಅಭಿನಂದನಾ ಪತ್ರಗಳನ್ನು ವಿತರಿಸಿದ್ದೀವಿ. ಅದರ ನಂತರ ನಾವು ಇವತ್ತು ರಕ್ತದಾನ ಆ ಶಿಬಿರ ಏರ್ಪಟ್ಟಿದ್ದೀವಿ ಏರ್ಪಡಿಸಿದ್ದೀವಿ. ಏನಂತ ಹೇಳಿದರೆ, ಸಂವೇದನಾ ಟು ಅಂತ ಹೇಳಿಬಿಟ್ಟು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪೇನ್ ಇಡೀ ರಾಜ್ಯ ರಾಜ್ಯದಾದ್ಯಂತ ಮಾತ್ರವಲ್ಲ, ದೇಶದಾದ್ಯಂತ ನಾವು ಮಾಡ್ತಾ ಇದ್ದೀವಿ. ಅದರ ಪ್ರಕಾರದಲ್ಲಿ ನಿಫಾ, Indian Red Cross Society, N S S, N C C ಎಲ್ಲ ಸೇರಿಬಿಟ್ಟು ನಾವು ಎಲ್ಲ ಕಾಲೇಜುಗಳಲ್ಲಿ ರಕ್ತದಾನ ಶಿಬಿರಗಳನ್ನು ಅರೇಂಜ್ಮೆಂಟ್ ಮಾಡಿಸಿ, ಅದನ್ನು ಉತ್ತಮ ರೀತಿಯಲ್ಲಿ ಯಾರು ಸಂಯೋಜಕರಾಗಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಕರೆಸಿಬಿಟ್ಟು ಅವರಿಗೆ ಅಭಿನಂದನಾ ಪತ್ರ ಇವತ್ತು ವಿವರಿಸಿದ್ದೇವೆ, ಅವರಿಗೆ ವಿತರಿಸಿದ್ದೇವೆ. ಅದರೊಂದಿಗೆ ನಮ್ಮ ಉದ್ದೇಶ ಏನಂತ ಹೇಳಿದರೆ, ಈ ಸಮ್ಮರ್ ಟೈಮಲ್ಲಿ ದೇಶದಾದ್ಯಂತ ಬಹಳಷ್ಟು ರಕ್ತದ ಅಭಾವ ಇರ್ತದೆ. ಅದಕ್ಕೋಸ್ಕರ ನಾವು ಒಂದೂವರೆ ಲಕ್ಷ ಯೂನಿಟ್ಗಳನ್ನು ಸಂಗ್ರಹ ಮಾಡಿ ಇಡೀ ದೇಶದಾದ್ಯಂತ ಅದನ್ನು ಎಲ್ಲೆಲ್ಲಿ ಕಡಿಮೆ ಇದೆ, ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲಿ ಅದನ್ನು ವಿತರಣೆ ಮಾಡಿಸಿ ಸುಮಾರು ಎರಡು ಸಾವಿರದ ಐನೂರು ಬ್ಲಡ್ ಕ್ಯಾಂಪ್ಗಳನ್ನು ದೇಶದಾದ್ಯಂತ ಅದನ್ನು ಏರ್ಪಾಡು ಮಾಡಿ ಅದರ ಬಗ್ಗೆ ಯಾರೆಲ್ಲ ಉತ್ತಮ ಹೆಜ್ಜೆ ತಗೊಂಡು ಉತ್ತಮ ಕೆಲಸ ಮಾಡಿದವ್ರನ್ನ ನಾವು ಇವತ್ತು ಕರೆಸಿ ಅವ್ರನ್ನೂ ಅಭಿನಂದಿಸುವಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದೀವಿ. ಅದರೊಟ್ಟಿಗೆ ಜೀವ ಉಳಿಸಿ, ರಕ್ತ ರಕ್ತದಾನ ಮಾಡಿ ಜೀವ ಉಳಿಸಿ, ರಕ್ತದಾನ ಮಾಡಿ ಜೀವ ಉಳಿಸಿ, ರಕ್ತದಾನ ಮಾಡಿ ಜೀವ ಉಳಿಸಿ, ಶ್ರೇಷ್ಠ ದಾನ.
ಇನ್ನೊಂದು ಅರ್ಧ ಗಂಟೆ ಗೆಲುವೆ ಇಲ್ಲಿ ಊಟ ಮಾಡ್ಕೊಂಡು ಹೋಗಿ ಬನ್ನಿ. ಬನ್ನಿ.
ನಾವು ಕಂಡಕ್ಟ್ ಮಾಡಿದ್ದೀವಿ. ಇಡೀ ರಾಜ್ಯದಲ್ಲಿ number one two three rank ಬಂದವ್ರನ್ನ ಕರೆಸ್ಬಿಟ್ಟು ಅವರಿಗೆ ಸನ್ಮಾನಿಸಿ ಸರ್ಟಿಫಿಕೇಟ್ ಕೊಟ್ಟು.
ಸರ್, ಒಂದು ನಿಮಿಷ ಮಾತಾಡಿದ ತಕ್ಷಣ ಸಾಹೇಬರು ಮುಂದೆ ಅವರು ಪೂರ್ತಿ ಹಿಂಗೆ ಬಂದ್ಬಿಡ್ತಾರೆ. ಸರ್, ಒಂದು ನಿಮಿಷ ರೋಲ್.
ಇವತ್ತು ರೆಡ್ ಕ್ರಾಸ್ ಸಂಸ್ಥೆಯ ಅಂದರೆ ರೆಡ್ ಕ್ರಾಸ್ ಸಂಸ್ಥೆ ನಡೆಸ್ತಕ್ಕಂಥ ಜೂನಿಯರ್ ಪರೀಕ್ಷೆಯಲ್ಲಿ ಯಾವ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರ್ತಾರೆ, ಯಾವ ಉತ್ತಮ ಮೊದಲಿಗರಾಗಿ ಯಾರು ವಿದ್ಯಾ ಉತ್ತೀರ್ಣ ಆಗಿರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ, ಹಾಗೆಯೇ ರಕ್ತದಾನ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ರಕ್ತದಾನ ಶಿಬಿರವನ್ನು ಆಯೋಜಿಸತಕ್ಕಂಥ ಸಂಯೋಜಕರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಕೂಡ ಇವತ್ತು ಬೆಂಗಳೂರಿನ ಕಂದಾಯ ಭವನದ ನೌಕರರ ಸಂಘ ಸಭಾಂಗಣದಲ್ಲಿ ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಬೆಂಗಳೂರು ನಗರ ರೆಡ್ ಕ್ರಾಸ್ ಸಂಸ್ಥೆ ಘಟಕದಿಂದ ಈ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಈ ಕಾರ್ಯಕ್ರಮದ ಕುರಿತು ನಮಗೆ ಮಾಹಿತಿ ನೀಡಲಿಕ್ಕೆ ಸ್ವತಃ ರೆಡ್ ಬೆಂಗಳೂರು ನಗರ ಘಟಕದ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಎ ಬಿ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡಿ. ಸರ್ ನಮಸ್ಕಾರ. ಸರ್
ನಮಸ್ಕಾರ.
ಸರ್, ಒಂದು ನಿಮಿಷ ಮುಂದ್ಗಡೆ ಬಂದ್ಬಿಡಿ, ಎಲ್ಲ ಪೂರ್ತಿ ಬಂದ್ಬಿಡಿ ಸರ್. ಸರ್ ಬನ್ನಿ ಸರ್, ಇನ್ನೂ ಪೂರ್ತಿ ಜನ ಬನ್ನಿ
ನಾವು ಬೆಂಗಳೂರು ನಗರ ಜಿಲ್ಲೆ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯ ಪ್ರಯುಕ್ತವಾಗಿ ಇವತ್ತೊಂದು ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನೀವು ಹೇಳಿದಾಗೆ ಜೂನಿಯರ್ ರೆಡ್ ಕ್ರಾಸ್ ಎಲ್ಲ ಸ್ಕೂಲ್ಗಳಲ್ಲಿ ಅವರು ಸದಸ್ಯರಾಗಿರ್ತಾರೆ. ಅವರಿಗೋಸ್ಕರ ನಾವೊಂದು ಪರೀಕ್ಷೆ ಅರೇಂಜ್ಮೆಂಟ್ ಮಾಡಿದ್ದೀವಿ. ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರು ಹಾಗೂ ಟಾಪ್ ರ್ಯಾಂಕ್ ಬಂದವರಿಗೆ ಅಭಿನಂದನೆ ಕೊಡಬೇಕಂತ ಹೇಳಿಬಿಟ್ಟು ಅವರಿಗೆ ಇವತ್ತು ಕರೆಸಿ ಅವರಿಗೆ ಸರ್ಟಿಫಿಕೇಟು ಇವತ್ತು ಇಶ್ಯೂ ಮಾಡಿದ್ದೇವೆ. ಹಾಗೂ ಅವ್ರನ್ನ ಗುರುತಿಸ್ಕೋಸ್ಕರ ಅದು ಅದರೊಟ್ಟಿಗೆ ನಾವು ಅವರನ್ನು ಇನ್ನು ಮುಂದಕ್ಕೆ ಕೂಡ ಮುಂದೆ ಬಂದು ರೆಡ್ ಕ್ರಾಸ್ನ ಬಗ್ಗೆ ತಿಳ್ಕೊಳ್ಬೇಕು, ನಮ್ಮ ಸಮಾಜದ ಬಗ್ಗೆ ನಮ್ಮ ನಿಲುವುಗಳೇನು, ನಾವು ಮಾನವೀಯ ಸೇವೆಯನ್ನು ಯಾವ ಥರ ಮಾಡಬೇಕು, ಈ ವಿಚಾರದಲ್ಲಿ ಅವರಿಗೆ ತಿಳಿಯಪಡಿಸೋದಕ್ಕೋಸ್ಕರ ನಾವು ಪರೀಕ್ಷೆ ಮಾಡಿ ಆ ಪರೀಕ್ಷೆಯಲ್ಲಿ ಬಂದವರು ಒಳ್ಳೆ ಮಾ ಅಂಕ ತಗೊಂಡು ಮೊದಲಿಗರಾಗಿ ಬಂದು ಅವರಿಗೆ ನಾವು ಇವತ್ತು ಅಭಿನಂದನಾ ಪತ್ರಗಳನ್ನು ವಿತರಿಸಿದ್ದೀವಿ. ಅದರ ನಂತರ ನಾವು ಇವತ್ತು ರಕ್ತದಾನ ಆ ಶಿಬಿರ ಏರ್ಪಟ್ಟಿದ್ದೀವಿ ಏರ್ಪಡಿಸಿದ್ದೀವಿ. ಏನಂತೇಳಿದರೆ ಸಂವೇದನಾ ಟು ಅಂತ ಹೇಳಿಬಿಟ್ಟು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪೇನ್ ಇಡೀ ರಾಜ್ಯ ರಾಜ್ಯದಾದ್ಯಂತ ಮಾತ್ರವಲ್ಲ, ದೇಶದಾದ್ಯಂತ ನಾವು ಮಾಡ್ತಾ ಇದ್ದೀವಿ. ಅದರ ಪ್ರಕಾರದಲ್ಲಿ ನಿಫಾ, Indian Red Cross Society, N S S, N C C ಎಲ್ಲ ಸೇರಿಬಿಟ್ಟು ನಾವು ಎಲ್ಲ ಕಾಲೇಜುಗಳಲ್ಲಿ ರಕ್ತದಾನ ಶಿಬಿರಗಳನ್ನು ಅರೇಂಜ್ಮೆಂಟ್ ಮಾಡಿಸಿ, ಅದನ್ನು ಉತ್ತಮ ರೀತಿಯಲ್ಲಿ ಯಾರು ಸಂಯೋಜಕರಾಗಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಕರೆಸಿಬಿಟ್ಟು ಅವರಿಗೆ ಅಭಿನಂದನಾ ಪತ್ರ ಇವತ್ತು ವಿವರಿಸಿದ್ದೇವೆ, ಅವರಿಗೆ ವಿತರಿಸಿದ್ದೇವೆ. ಅದರೊಂದಿಗೆ ನಮ್ಮ ಉದ್ದೇಶ ಏನಂತ ಹೇಳಿದರೆ, ಈ ಸಮ್ಮರ್ ಟೈಮಲ್ಲಿ ದೇಶದಾದ್ಯಂತ ಬಹಳಷ್ಟು ರಕ್ತದ ಅಭಾವ ಇರ್ತದೆ. ಅದಕ್ಕೋಸ್ಕರ ನಾವು ಒಂದೂವರೆ ಲಕ್ಷ ಯೂನಿಟ್ಗಳನ್ನು ಸಂಗ್ರಹ ಮಾಡಿ ಇಡೀ ದೇಶದಾದ್ಯಂತ ಅದನ್ನು ಎಲ್ಲೆಲ್ಲಿ ಕಡಿಮೆ ಇದೆ, ಎಲ್ಲೆಲ್ಲಿ ಅಗತ್ಯ ಇದೆ, ಅಲ್ಲಿ ಅದನ್ನು ವಿತರಣೆ ಮಾಡಿಸಿ ಸುಮಾರು ಎರಡು ಸಾವಿರದ ಐನೂರು ಬ್ಲಡ್ ಕ್ಯಾಂಪ್ಗಳನ್ನು ದೇಶದಾದ್ಯಂತ ಅದನ್ನು ಏರ್ಪಾಡು ಮಾಡಿ, ಅದರ ಬಗ್ಗೆ ಯಾರೆಲ್ಲ ಉತ್ತಮ ಹೆಜ್ಜೆ ತಗೊಂಡು ಉತ್ತಮ ಕೆಲಸ ಮಾಡಿದವ್ರನ್ನ ನಾವು ಇವತ್ತು ಕರೆಸಿ ಅವ್ರನ್ನೂ ಅಭಿನಂದಿಸುವಂಥ ಒಂದು ಕಾರ್ಯಕ್ರಮ ಇತ್ತು. ಅದರೊಟ್ಟಿಗೆ.